ಓದುವ ಆಂದೋಲನ ಕಾರ್ಯಕ್ರಮ ಏಳನೇ ವಾರದ ಕಾರ್ಯಕ್ರಮ ಪುಸ್ತಕಗಳ ಶಿಫಾರಸುಗಳು. ಓದುವ ಆಂದೋಲನ ಕಾರ್ಯಕ್ರಮ ಪ್ರಾರಂಭವಾದಾಗಿನಿಂದಲೂ ನಾನು ತುಂಬ ಗ್ರಂಥಾಲಯ ಪುಸ್ತಕಗಳನ್ನು ಓದಿದ್ದೇನೆ. ನಾನು ನೆನಪಿಸಿಕೊಂಡು ಅದರಲ್ಲಿ ಐದು ಪುಸ್ತಕಗಳನ್ನು ಹೆಸರು ಬರೆದಿದ್ದೇನೆ ಮತ್ತು ಲೇಖಕರ ಹೆಸರನ್ನು ಬರೆದಿದ್ದೇನೆ ಮತ್ತು ಆ ಪುಸ್ತಕದಲ್ಲಿ ನನಗೆ ತಿಳಿದಿರುವ ಒಂದೆರಡು ಅಂಶಗಳನ್ನು ಕೂಡ ನಾನು ಬರೆದಿದ್ದೇನೆ.
ಪ್ರಕೃತಿ, ನಾನು ಹತ್ತು ಪುಸ್ತಕಗಳ ಹೆಸರನ್ನು ಬರೆದಿದ್ದೇನೆ. ಆ ಪುಸ್ತಕದಲ್ಲಿ ಓದಿ ತಿಳಿದುಕೊಂಡಿರುವ ಅಂಶಗಳನ್ನು ಐದು ಬರೆದಿದ್ದೇನೆ.
ಪೂಜಾ, ನಾನು ಮೂರು ಪುಸ್ತಕಗಳನ್ನು ಆಯ್ಕೆ ಮಾಡಿ ಬರೆದಿದ್ದೇನೆ.
ನಾನು ಹಲವಾರು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ನಾನು ಐದು ಪುಸ್ತಕಗಳನ್ನು ಬರೆದಿದ್ದೇನೆ.
ಸಂಜನಾ, ನಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ಅತಿ ಹೆಚ್ಚು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ನೆನಪಿಸಿಕೊಂಡು ಹತ್ತು ಪುಸ್ತಕಗಳ ಹೆಸರನ್ನು ಬರೆದಿದ್ದೇನೆ. ಅದ ಹಾಗೆ ಅದರಲ್ಲಿ ತಿಳಿದುಕೊಂಡ ಅಂಶಗಳನ್ನು ಪಟ್ಟಿ ಮಾಡಿದ್ದೇನೆ.
ಮೋನಿಕಾ, ತುಂಬ ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಐದು ಪುಸ್ತಕದ ಹೆಸರನ್ನು ಪಟ್ಟಿ ಮಾಡಿದ್ದೇನೆ.
ಹರ್ಷಿತ್
ಕೃತಿಕಾ, ನಾನು ಹಲವಾರು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಒಂದೆರಡು ಅಂಶಗಳನ್ನು ಬರೆದಿದ್ದೇನೆ.
ಹರ್ಷಿತಾ, ನಾನು ತುಂಬ ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಐದು ಪುಸ್ತಕಗಳ ಹೆಸರನ್ನು ಬರೆದು ಅದರ ಅಂಶಗಳನ್ನು ಬರೆದಿದ್ದೇನೆ.
ವರ್ಷಿಣಿ, ನಾನು ನಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ತುಂಬಾ ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಐದು ಪುಸ್ತಕಗಳನ್ನು ನೆನಪಿಸಿಕೊಂಡು ಬರೆದಿದ್ದೇನೆ.
ಪಲ್ಲವಿ, ನಾನು ಕೂಡ ಸುಮಾರು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಐದು ಪುಸ್ತಕಗಳನ್ನು ಪಟ್ಟಿ ಮಾಡಿದ್ದೇನೆ.
ನಾನು ಸಹನಾ, ನಾನು ಹೆಚ್ಚು ಪುಸ್ತಕಗಳನ್ನು ಓದಿದ್ದೇನೆ. ನಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ಓದಿದ್ದೇನೆ. ಅದರಲ್ಲಿ ಹತ್ತು ಪುಸ್ತಕಗಳ ಹೆಸರನ್ನು ಬರೆದಿದ್ದೇನೆ.
ಐಶ್ವರ್ಯ, ನಾನು ಸಹ ಹಲವಾರು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಐದು ಪುಸ್ತಕಗಳ ಹೆಸರನ್ನು ಜ್ಞಾಪಿಸಿಕೊಂಡು ಬರೆದಿದ್ದೇನೆ.
ಪುನೀತ್, ಐದು ಪುಸ್ತಕಗಳ ಹೆಸರನ್ನು ಬರೆದಿದ್ದೇನೆ. ಅದರಲ್ಲಿ ತಿಳಿದುಕೊಂಡ ಒಂದೆರಡು ಅಂಶಗಳನ್ನು ಬರೆದಿದ್ದೇನೆ.
ಖುಷಿಯಾಯಿತು ಮಕ್ಕಳ. ಓದುವ ಆಂದೋಲನ ಏಳನೇ ತ ವಾರದ ಕಾರ್ಯಕ್ರಮ ಪುಸ್ತಕ ಶಿಫಾರಸುಗಳ ಕ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕೊಟ್ಟಿದ್ದಂಥ ಕಾರ್ಯಚಟುವಟಿಕೆಯನ್ನು ತಾವೆಲ್ಲರೂ ಕೂಡ ಅರ್ಥೈಸಿಕೊಂಡು ಪುಸ್ತಕ ಶಿಫಾರಸನ್ನು ಪಟ್ಟಿ ಮಾಡಿ ನೀವು ಓದಿದ ಪುಸ್ತಕಗಳ ಹೆಸರನ್ನು ನೆನಪು ಮಾಡಿ ಬರೆದುಕೊಂಡು ಸಾದರಪಡಿಸಿದ್ದೀರಿ. ಹಾಗಾಗಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Thank you so much students.